ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರಿನ ವೈನ್ ಶಾಪ್ ಒಂದರಲ್ಲಿ ಹತ್ತು ರೂಪಾಯಿ ಮಿಕ್ಸ್ಚರ್ ಪ್ಯಾಕೆಟ್ಗಾಗಿ ನಡೆದ ಗಲಾಟೆ ಒಬ್ಬ ವ್ಯಕ್ತಿಯ ಜೀವನವನ್ನೇ ಬಲಿ ಪಡೆದಿದೆ. ಬಾರ್ ಮತ್ತು ವೈನ್ ಶಾಪ್ಗಳಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಕಿರಿಕ್ಕಾಗೋದು ಸರ್ವೇ ಸಾಮಾನ್ಯ. ಆದರೆ ಲಕ್ಕೂರಿನಲ್ಲಿ ನಡೆದಿರೋ ಮಿಕ್ಸ್ಚರ್ ಗಲಾಟೆಗೆ ಒಬ್ಬ ವ್ಯಕ್ತಿ ಬಲಿಯಾಗಿರೋದು ಮಾತ್ರ ವಿಪರ್ಯಾಸ. ಏನಿದು ಮಿಕ್ಸ್ಚರ್ ಮರ್ಡರ್ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ.
ರಕ್ತದ ಮಡುವಿನಲ್ಲಿ ಬಿದ್ದಿರೋ ವ್ಯಕ್ತಿ, ಘಟನೆ ನಡೆದ ಸ್ಥಳದಲ್ಲಿ ಚೆಲ್ಲಿರೋ ರಕ್ತ, ಬೆಳಗ್ಗೆ ಬಂದು ಸ್ಥಳ ಮಹಜರು ಮಾಡ್ತಿರೋ ಪೊಲೀಸರು, ಕೃತ್ಯದ ಬಗ್ಗೆ ತಿಳಿದು ಸ್ಥಳದಲ್ಲಿ ನೆರೆದಿರೋ ಗ್ರಾಮಸ್ಥರು. ಈ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ. ಇದಕ್ಕೆ ಕಾರಣ ಒಂದು ಕೊಲೆ. ಆ ಕೊಲೆಗೆ ಕಾರಣ ಮಿಕ್ಸರ್. ವೈನ್ ಸ್ಟೋರ್ಗೆ ಬಂದು ಕಂಠ ಪೂರ್ತಿ ಕುಡಿದಿದ್ದ ಐನಾತಿ, ಮದ್ಯದ ಅಮಲಿನಲ್ಲಿ ಮಿಕ್ಸರ್ ವಿಚಾರಕ್ಕೆ ತೆಗೆದಿದ್ದ ಜಗಳ. ಈ ಫೋಟೋದಲ್ಲಿರೋನ ಹೆಸರು ಸುಭಾಷ್. ಮೂಲತಃ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದವನು. ಒಂದು ಜೆಸಿಬಿ ಟಿಪ್ಪರ್ ಇಟ್ಟುಕೊಂಡಿದ್ದ ಈ ಐನಾತಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ. ಲಕ್ಕೂರಿನಲ್ಲಿ ಎಲ್ ಆರ್ ಎಸ್ ಸುಭಾಷ್ ಅಂತಲೇ ಹೆಸರುವಾಸಿಯಾಗಿದ್ದ. ಈತನ ಕುಟುಂಬಕ್ಕೆ ಗ್ರಾಮದಲ್ಲಿ ಒಳ್ಳೆಯ ಹೆಸರಿದೆ. ಹೀಗಿದ್ದ ಸುಭಾಷ್ ಸಂಜೆಯಾಗುತ್ತಲೇ ಎಣ್ಣೆ ಹಾಕೋಕೆ ಶುರು ಮಾಡ್ತಿದ್ದ. ಮದ್ಯದ ಅಮಲು ಏರಿದ ಮೇಲೆ ಅವನು ಮನುಷ್ಯನೇ ಆಗಿರ್ತಿರ್ಲಿಲ್ಲ ಅಂತ ಆತನನ್ನ ಹತ್ತಿರದಿಂದ ಗಮನಿಸಿದವರು ಹೇಳ್ತಾರೆ. ಅಕ್ಟೋಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಸಮಯ ರಾತ್ರಿ ಒಂಬತ್ತು ಗಂಟೆ. ಈ ಸುಭಾಷ್ ಲಕ್ಕೂರಿನಲ್ಲಿರೋ ಅಶೋಕ್ ವೈನ್ಸ್ಗೆ ಬಂದಿದ್ದ. ಕುಡಿಯೋಕೆ ಎಣ್ಣೆ ಆರ್ಡರ್ ಮಾಡಿ ಮದ್ಯಪಾನ ಮಾಡಿದ್ದ. ಸಮಯ ಸುಮಾರು ಒಂಬತ್ತು ಗಂಟೆ ನಲವತ್ತೈದು ನಿಮಿಷದ ಹೊತ್ತಿಗೆ ಮೊದಲು ಆರ್ಡರ್ ಮಾಡಿದ್ದ ಎಣ್ಣೆ ಕುಡಿದು ಮುಗಿಸಿದ್ದ. ಬಿಲ್ ಕೂಡ ಕೊಟ್ಟಿದ್ದ. ಬಳಿಕ ಕುಡಿದಿದ್ದು ಸಾಕಾಗಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಎಣ್ಣೆ ಕೊಂಡುಕೊಂಡಿದ್ದಾನೆ. ಆಗ ಸುಭಾಷನ ಒಳಗಿದ್ದ ನರ ರಾಕ್ಷಸ ಹೊರಗಡೆ ಬಂದಿದ್ದ.
ಹತ್ತು ರೂಪಾಯಿ ಮಿಕ್ಸರ್ಗಾಗಿ ಕ್ಯಾಶಿಯರ್ ಜೊತೆ ಜಗಳ. ಗಲಾಟೆ ಆರಂಭವಾಗ್ತಿದ್ದಂತೆ ಬಾಟಲ್ನಿಂದ ಮಾಡಿದ್ದ ದಾಳಿ. ಒಂಬತ್ತು ಗಂಟೆ ನಲವತ್ತೈದು ನಿಮಿಷದ ಹೊತ್ತಿಗೆ ಹೆಚ್ಚುವರಿ ಆರ್ಡರ್ ಮಾಡಿದ ಸುಭಾಷ್ ಹತ್ತು ರೂಪಾಯಿ ಮಿಕ್ಸ್ಚರ್ ವಿಚಾರಕ್ಕೆ ಕ್ಯಾಶಿಯರ್ ಕುಮಾರಸ್ವಾಮಿ ಜೊತೆ ಜಗಳ ಶುರು ಹಚ್ಚಿಕೊಂಡಿದ್ದ. ಗಲಾಟೆ ಆರಂಭ ಆಗ್ತಾ ಇದ್ದಂತೆ ಸುಭಾಷ್ ಬಿಯರ್ ಬಾಟಲ್ನಿಂದ ಕ್ಯಾಶಿಯರ್ ಕುಮಾರಸ್ವಾಮಿ ಮೇಲೆ ಅಟ್ಯಾಕ್ ಮಾಡಿದ್ದ. ಈ ವೇಳೆ ಆತ್ಮರಕ್ಷಣೆಗಾಗಿ ಕುಮಾರ್ ಕೂಡ ಬಾಟಲ್ನಿಂದ ಪ್ರತಿ ದಾಳಿ ನಡೆಸಿದ್ರು. ಇಬ್ಬರಿಗೂ ಗಾಯಗಳಾಗಿದ್ದರಿಂದ ಇಬ್ಬರು ಲಕ್ಕೂರು ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಲು ಮುಂದಾಗಿದ್ರು.
ಅವರು ಒಂಬತ್ತು ಗಂಟೆಗೆ ಬಂದರು, ನಾವು ಸಪ್ಲೈ ಮಾಡಿದ್ವಿ ಎಣ್ಣೆ. ಆಮೇಲೆ ಬಿಲ್ ಕೊಟ್ಟರು. ಆಮೇಲೆ ಲಾಸ್ಟು ಒಂಬತ್ತು ಮುಕ್ಕಾಲಿಗೆ ಒಂಬತ್ತು ಮುಕ್ಕಾಲಿಗೆ ಬೇರೆನಲ್ಲಿ ತಗೊಂಡಿದ್ರು. ಅದೇನೋ ಚಿಪ್ಸು ಹತ್ತು ರೂಪಾಯಿ ಸಾಲ ಕೊಟ್ಟಿಲ್ಲ ಅಂತ ಕುಮಾರಣ್ಣಗೆ ಬಾಟ್ಲ್ ತಗೊಂಡು ಹೊಡೆದ್ರು ಅವರು, ಸುಭಾಷ್ ಅವರು. ಹಾಂ, ಆಮೇಲೆ ಇವರು ಕುಮಾರಣ್ಣ ಅವ್ರದ್ದು ಇವ್ರು ಬಾಟ್ಲ್ ತಗೊಂಡು ಅವ್ರ್ಗೆ ಹೊಡೆದ್ರು. ಆಮೇಲೆ ಸುಭಾಷ್ ಅವರು ಅದೇನೋ ಹಿಂಗೆ ವಾದ ಮಾಡ್ಕೊಂಡು ಹಾಸ್ಪಿಟ್ಲ್ಗೆ ಹೋದ್ರಣ್ಣ, ಗೌರ್ಮೆಂಟ್ ಇಲ್ಲೇ ಲಕ್ಕೂರು. ಆಮೇಲೆ ಅವ್ರು ಹೋದ್ಮೇಲೆ ತಿರ್ಗಿ ನಾವು ಕುಮಾರಣ್ಣ ಕ್ಯಾಶಿಯರ್ನ ಕರ್ಕೊಂಡು ಹೋದ್ವಿ ಮೂವರು ಗಾಡಿಗೆ. ಅಲ್ಲಾದ್ಮೇಲೆ ಅವರು ಟ್ರೀಟ್ಮೆಂಟ್ ತಗೊಂಡು ಅದೇ ಬ್ಯಾಂಡೇಜ್ ಹಾಕ್ಕೊಂಡು ಕಿವಿಗೆ ಅವ್ರು ಬಂದರು.
ಚಿಕಿತ್ಸೆ ಪಡೆದು ಹತ್ಯೆಗೆ ಹೊಂಚು ಹಾಕಿ ಕುಳಿತಿದ್ದ ಸುಭಾಷ್ ಕುಮಾರಸ್ವಾಮಿ ಮನೆ ಬಳಿ ಬರ್ತಿದ್ದಂತೆ ಇಪ್ಪತ್ತೊಂದು ಬಾರಿ ಇರಿತ. ವೈನ್ ಸ್ಟೋರ್ನಲ್ಲಿ ಜಗಳ ಮಾಡಿಕೊಂಡಿದ್ರಿಂದ ಸುಭಾಷನ ತಲೆಗೆ ಪೆಟ್ಟು ಬಿದ್ದಿತ್ತು. ಹೀಗಾಗಿ ಲಕ್ಕೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದ. ಬಳಿಕ ತನ್ನ ಮೇಲೆ ಅಟ್ಯಾಕ್ ಮಾಡಿದ ಕುಮಾರಸ್ವಾಮಿಗೆ ಪಾಠ ಕಲಿಸಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಹೊಂಚು ಹಾಕಿ ಕುಳಿತಿದ್ದ. ಕುಮಾರಸ್ವಾಮಿ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ಹೋಗುವ ಮುನ್ನ ಮನೆ ಬಳಿ ಬಂದಿದ್ರು. ಈ ವೇಳೆ ಹೊಂಚು ಹಾಕಿ ಕುಳಿತಿದ್ದ ಸುಭಾಷ್ ಏಕಾಏಕಿ ಮೃಗದಂತೆ ಕುಮಾರಸ್ವಾಮಿ ಮೇಲೆ ಎರಗಿ ಇಪ್ಪತ್ತೊಂದು ಬಾರಿ ಮನ ಬಂದಂತೆ ಚುಚ್ಚಿದ್ದ. ಕುಮಾರಸ್ವಾಮಿ ಪತ್ನಿ ರೇಣುಕಾ ಮನೆ ಮೇಲಿಂದ ಕಿರ್ಚ್ತಾ ಇದ್ರು. ಕಿಂಚಿತ್ತೂ ದಯೆ ತೋರದೆ ಇರಿದು ಕಾರಿನಲ್ಲಿ ಪರಾರಿಯಾಗಿದ್ದ.
ಅಷ್ಟು ಬರ್ತಾಯಿದ್ವಿ, ಒಂದು ಮೂವತ್ತು ಮೀಟ್ರಿಗೆ ಅದೇನೋ ಅವರು ಚುಚ್ತಾಯಿದ್ರು. ಮ ಅಲ್ಲ, ಅವರಿದ್ರು, ಅವರು ನಾಲ್ವರು ಬಂದರಲ್ಲ.
ನೀವು ಯಾರು ಇರಲಿಲ್ಲ ಜೊತೆಗೆ ಅವಾಗ? ಯಾರ್ಯಾರು?
ಅವರು ಮುರಳಿ, ರಾಕೇಶು, ಇನ್ನೊಬ್ಬ ರವಿ ಅಂತ.
ಅವ್ರು ಯಾರು ಬಿಡ್ಸಕ್ಕೆ ಹೋಗಿಲ್ಲ?
ಅವ್ರು ಬಿಡಿಸ್ತಾಯಿದ್ರಣ್ಣ, ನಾವು ಅಲ್ಲಿಗೆ ಬಂದ್ವಿ. ಬಂದಮೇಲೆ ನೋಡ್ತಾಯಿದ್ವಿ, ಚುಚ್ತಾಯಿದ್ರು. ಆಮೇಲೆ ಎಲ್ಲ ಪರಾರಿ ಆದರು.
ಎರಡು ತಿಂಗಳ ಹಿಂದೆಯೂ ಸುಭಾಷ್ ಮಾಡಿದ್ದ ಪುಂಡಾಟ. ರಾಜಿ ಪಂಚಾಯಿತಿ ಮಾಡಿದ್ದರಿಂದ ಪೊಲೀಸ್ ಕೇಸ್ ವಾಪಸ್. ಲಕ್ಕೂರಿನ ನಿವಾಸಿಯಾದ ಸುಭಾಷ್ ಈ ಹಿಂದೆ ಕೂಡ ವೈನ್ ಸ್ಟೋರ್ನಲ್ಲಿ ಪುಂಡಾಟ ಮೆರೆದಿದ್ನಂತೆ. ವೈನ್ ಸ್ಟೋರ್ನಲ್ಲೇ ಬಿಲ್ ಕೊಡೋ ವಿಚಾರಕ್ಕೆ ಇದೇ ಕುಮಾರಸ್ವಾಮಿ ಜೊತೆ ಜಗಳ ಮಾಡಿದ್ನಂತೆ. ಜಗಳ ಮಾಡಿ ಕೌಂಟರ್ನಲ್ಲಿದ್ದ ಗಾಜುಗಳನ್ನ ಒಡೆದು ಹಾಕಿದ್ನಂತೆ. ಅಲ್ಲದೆ ಕ್ಯಾಲ್ಕುಲೇಟರ್ಗಳನ್ನ ಪುಡಿ ಪುಡಿ ಮಾಡಿದ್ನಂತೆ. ಆಗ ವೈನ್ ಸ್ಟೋರ್ನಲ್ಲಿ ಕ್ಯಾಶಿಯರ್ ಆಗಿದ್ದ ಕುಮಾರಸ್ವಾಮಿ ಪೊಲೀಸರಿಗೆ ದೂರು ನೀಡಿದ್ರು. ಬಳಿಕ ಗ್ರಾಮದ ಮುಖ್ಯಸ್ಥರು ಮಧ್ಯಪ್ರವೇಶ ಮಾಡಿ ರಾಜಿ ಪಂಚಾಯಿತಿ ಮಾಡಿದ್ರಿಂದ ಕೇಸ್ ವಾಪಸ್ ಪಡೆದಿದ್ರಂತೆ. ಕುಮಾರಸ್ವಾಮಿ ಕೂಡ ಕೇಸ್ ವಾಪಸ್ಗೆ ಸಮ್ಮತಿ ಸೂಚಿಸಿದ ಕಾರಣ ವೈನ್ ಸ್ಟೋರ್ ಮಾಲೀಕರು ಮುಂದಿನ ಕ್ರಮ ಕೈಗೊಳ್ಳದಂತೆ ತಡೆದಿದ್ವಿ ಅಂತ ವೈನ್ ಸ್ಟೋರ್ ಮಾಲೀಕ ಪ್ರಸಾದ್ ಮಾಹಿತಿ ನೀಡಿದ್ದಾರೆ.
ಕೆ ಡಿ ಕುಮಾರಸ್ವಾಮಿ ಅನ್ನೋ ಹುಡುಗ ನಮ್ಮ ಹತ್ರ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ. ಅವನದು ಯಾವುದೇ ಹೈತರ್ಗಟೆಗಳು ಯಾವುದೂ ಇರಲಿಲ್ಲ. ಒಳ್ಳೆ ಹುಡುಗ. ಈ ಈ ಇತ್ತೀಚಿಗೆ ಒಂದು ಅವನ ಮೇಲೆ ಒಂದು ಇದೆ, ಒಂದು ನೂರು ರೂಪಾಯಿ ಚಿಲ್ಲರೆ ಕೊಡು, ಇದಕ್ಕೆ ಸಾಲ ಕೊಡು ಅಂತ ಅಂತ ಅವನ ಮೇಲೆ ಆಪಾದನೆಗಳು ಮಾಡಿಕೊಂಡು ಗಲ ಅದೇ ಇವನು ಯಾರೋ ಸುಹಾಸ್ ಅನ್ನೋನು, ಸುಭಾಷ್ ಅವನು, ಸು ಸುಭಾಷ್ ಅನ್ನೋ ಹುಡುಗ ಮೊನ್ನೆ ಒಂದು ಸಲ ಅಟ್ಯಾಕ್ ಮಾಡಿದ್ದ ಎರಡು ತಿಂಗಳ ಹಿಂದೆ. ಈ ಹಿಂದೆ ಇಲ್ಲೇ ಇಲ್ಲ, ಇಲ್ಲೇ ಬಾಟ್ಲೆಲ್ಲ ಒಡೆದು, ಕೌಂಟ್ರಿಗೆಲ್ಲ ಒಡೆದು, ಕ್ಯಾಲ್ಕುಲೇಟ್ರೆಲ್ಲ ಎತ್ತು ಬಿಸಾಕಿ ಅವನಿಗೂ ಕುಮಾರ್ಗೆ ಹೊಡೆದು ಇದು ಮಾಡಿದೆ, ಕಂಪ್ಲೇಂಟ್ ಮಾಡಿಸಿದೆ. ಆಮೇಲೆ ಯಾರೋ ಈ ಊರಲ್ಲಿ ದೊಡ್ಡವರು ಏನೋ ಹೋಗಿ ಸ್ಟೇಷನಲ್ಲಿ ಇದು ಬಂದು ಮಾಡಿಸ್ಕೊಂಬಂದರು. ಇವನು ಇವನು ಸುಮ್ಮನೆ ಎಲ್ಲಿ ಹೋದ್ರು ಹೋಗ್ಲಿ ಬಿಡಿ ಅಣ್ಣ ಸುಮ್ಮನೆ ಅಂತ ಇವನು ಅಂದ್ಬಿಟ್ಟ. ಆ ಇದರಿಂದ ನಾವು ಸುಮ್ಮನೆ ಆದ್ವಿ.
ಕೊಲೆ ನಡೆದ ಎರಡೇ ಗಂಟೆಯಲ್ಲಿ ಆರೋಪಿಯ ಬಂಧನ. ಮಿಕ್ಸ್ಚರ್ಗಾಗಿ ಶುರುವಾದ ಗಲಾಟೆ ಮರ್ಡರ್ನಲ್ಲಿ ಅಂತ್ಯ.
ಲಕ್ಕೂರಿನಲ್ಲಿ ಬಾರ್ ಕ್ಯಾಶಿಯರ್ ಕುಮಾರಸ್ವಾಮಿ ಕೊಲೆ ಮಾಡಿ ಸುಭಾಷ್ ಪರಾರಿಯಾಗಿದ್ದ. ಕೊಲೆ ವಿಚಾರ ಗೊತ್ತಾಗ್ತಾ ಇದ್ದಂತೆ ಮಾಲೂರು ಪೊಲೀಸರು ಅಲರ್ಟ್ ಆಗಿದ್ರು. ಕೊಲೆ ಮಾಡಿ ಹೊಸಕೋಟೆ ಬಳಿ ಪರಾರಿಯಾಗ್ತಾ ಇದ್ದ ಸುಭಾಷನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕೊಲೆ ನಡೆದ ಎರಡೇ ಎರಡು ಗಂಟೆಯಲ್ಲಿ ಆರೋಪಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಮಿಕ್ಚರ್ಗಾಗಿಯೇ ಕೊಲೆ ನಡೆದಿದೆ ಅಂತ ಕೋಲಾರ ಎಸ್ಪಿ ಬಿ ನಿಖಿಲ್ ಖಚಿತಪಡಿಸಿದ್ದಾರೆ.
ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಬರುವ ಲಕ್ಕೂರು ಹಳ್ಳಿಯಲ್ಲಿ ನೆನ್ನೆ ರಾತ್ರಿ ಒಬ್ಬ ಬಾರ್ ಸಪ್ಲೈಯರ್ ಆದ ಕುಮಾರ್ ಅವನ ಮರ್ಡರ್ ಆಗಿದೆ. ಈ ಕುಮಾರ್ ಬಂದ್ಬಿಟ್ಟು ಅಲ್ಲೇ ಒಂದು ಬಾರಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದವನು. ಇವನಿಗೆ ಮರ್ಡರ್ ಮಾಡಿರೋನು ಬಂದ್ಬಿಟ್ಟು ಸುಭಾಷ್ ಅಂತ, ಅದೇ ಊರವನೇ. ಈ ಮರ್ಡರ್ಗೆ ಮುಖ್ಯ ಕಾರಣ ಒಂದು ಜಗಳ ಆಗುತ್ತೆ ಬಾ ಬಾರ ಒಳಗೇನೆ. ಒಂದು ಏನು ಮಿಕ್ಸ್ಚರ್ ಕೊಡೋ ವಿಚಾರವಾಗಿ ಅವನು ಸುಭಾಷ್ ಬಂದ್ಬಿಟ್ಟು ಅವ್ನು ಕಸ್ಟಮರ್ ಇರ್ತಾನೆ, ಅವನು ಮಿಕ್ಸ್ಚರ್ ಕೊಡೋದಕ್ಕೆ ಅವ್ನು ಕೇಳ್ತಾನೆ. ಅದನ್ನು ನಿರಾಕರಿಸಿದಾಗ ಇವನು ಒಂದು ಸ್ವಲ್ಪ ಇರಿಟೇಟ್ ಆಗಿ ಅಲ್ಲಿ ಒಂದು ಸ್ವಲ್ಪ ಘರ್ಷಣೆ ಆಗುತ್ತೆ. ಇದನ್ನು ಸುಭಾಷ್ ಮನಸ್ಸಲ್ಲಿ ಇಟ್ಕೊಂಡು ನಂತರ ಅವ್ನ ಮನೆಗೆ ಹೋಗೋ ದಾರಿಯಲ್ಲೇ ಮನೆ ಹತ್ರನೇ ವೇಟ್ ಮಾಡಿಕೊಂಡು ಮಲ್ಟಿಪಲ್ ಟೈಮ್ಸ್ ಅವನಿಗೆ ಸ್ಟ್ಯಾಬ್ ಮಾಡಿ ಅವನು ಮರ್ಡರ್ನ ಮಾಡಿದ್ದಾನೆ. ಅಲ್ಲೇ ಆರೋಪಿಯನ್ನು ನಾವು ಇವಾಗ ವಶಕ್ಕೆ ಪಡ್ಕೊಂಡು ಅವನ್ನ ಜೆ ಸಿಗೆ ಕಳಿಸ್ಕೊಟ್ಟಿದ್ದೀವಿ. Within two hours we were able to trace the accused and arrest him. ಈ ಒಂದು ಘರ್ಷಣೆಗೆ ಮೇಯ್ನ್ ಕಾರಣ ಬಂದ್ಬಿಟ್ಟು ಒಂದು ಮಿಕ್ಸ್ಚರ್ ರಿಲೇಟೆಡರಿಂದ ಇಷ್ಟೆಲ್ಲ ಒಂದು ಅಪಾಯಕಾರಿ ಕೃತ್ಯ ಅವನು ಸುಭಾಷ್ ಮಾಡಿದ್ದಾನೆ.
ಕೆಲವರು ಕಂಠಪೂರ್ತಿ ಕುಡಿದು ಬಳಿಕ ಮನುಷ್ಯರಂತೆ ವರ್ತಿಸಲ್ಲ. ಮದ್ಯದ ಅಮಲು ಏರೋ ಮುನ್ನ ಸೈಲೆಂಟ್ ಆಗಿರೋ ವ್ಯಕ್ತಿಗಳು ಮದ್ಯದ ಮತ್ತು ಏರುತ್ತಿದ್ದಂತೆ ವೈಲೆಂಟ್ ಆಗ್ತಾರೆ. ಅಂತಹ ಕೆಟಕರಿಗೆ ಸೇರೋನೆ ಈ ಸುಭಾಷ್. ಊರಲ್ಲಿ ಅವರ ಕುಟುಂಬಕ್ಕೆ ಒಳ್ಳೆಯ ಹೆಸರಿತ್ತು. ಅದನ್ನ ಉಳಿಸ್ಕೊಂಡು ಹೋಗಿದ್ದಿದ್ರೆ ಈ ಜೈಲೂಟ ತಿನ್ನೋ ಪ್ರಮೇಯವೇ ಇರ್ತಿರ್ಲಿಲ್ಲ. ಆದ್ರೆ ಮದ್ಯದ ನಶೆಯಲ್ಲಿ ಹತ್ತು ರೂಪಾಯಿಯ ಮಿಕ್ಸ್ಚರ್ಗೆ ಗಲಾಟೆ ಮಾಡಿ ಒಬ್ಬ ವ್ಯಕ್ತಿಯನ್ನ ಕೊಂದು ಜೈಲು ಸೇರಿದ್ದಾನೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.